ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಸರ್ವರಿಗೂ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಮುಂಜಾವದಲೆದ್ದು ಲಿಂಗದ ಹಂಗ್ರಿಯ ಮುಟ್ಟಿ ಸುಪ್ರಭಾತದಲ್ಲಿ ಶಿವ ಶರಣರ ಮುಖವ ನೋಡುವುದು. ಹುಟ್ಟಿದ ಜನುಮಕ್ಕೆ ಇದೇ ಸಫಲವು. ಸತ್ಯ ವಚನವಿಂತೆಂದುದಾಗಿ ಇಂತಿಲ್ಲದವರ ವಲ್ಲನು ವಲ್ಲನು ನಮ್ಮ ಕೂಡಲ ಸಂಗಮ. ಮಹಾತ್ಮ ಬಸವಣ್ಣನವರ ಈ ವಚನ ಆಡುವ ಭಾಷೆಯಲ್ಲಿರುವುದರಿಂದ ಎಲ್ಲರಿಗೂ ಅರ್ಥವಾಗಲಿದೆ ಎಂದು ನಾವು ನಂಬುತ್ತೇವೆ. ಆದರೂ ಕೂಡ ಯಾರು ರಾತ್ರಿ ಮಲಗಿ ಮುಂಜಾನೆ ಎದ್ದಾಗ ಸಜ್ಜನ ಶರಣರ ಮುಖವ ನೋಡಿದರೆ ಮಾತ್ರ ಅವತ್ತು ನಮ್ಮದೆಲ್ಲ ಕಾರ್ಯಗಳು ಒಳ್ಳೆಯದಾಗುತ್ತವೆ. ಯಾಕೆಂದರೆ ಅವ್ರ ಹತ್ತಿರ ಇರ್ತಕ್ಕಂಥ ಎಲ್ಲ ಕೆಟ್ಟ ಮನಸ್ಸನ್ನು ತೆಗೆದು ಹಾಕಿದ ಶರಣರು ಅಂದು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಒಬ್ಬರಿನೊಬ್ಬರು ಭೇಟಿಯಾದಾಗ ಬರೆದಿರ್ತಕ್ಕಂಥ ವಚನವಾಗುತ್ತದೆ ಎಂದು ನಾನು ಭಾವಿಸಿದ್ದೇನೆ. ಇದು ಬಸವಣ್ಣನವರ ವಚನ. ಇನ್ನೊಂದು ಅಲ್ಲಮ ಪ್ರಭುರವರ ವಚನ. ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿಹಿ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯೂ ಗುರು, ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಇನ್ನೊಂದು ಸೊನ್ನಲಾಪುರದ ಸಿದ್ದರಾಮೇಶ್ವರವರ ವಚನ. ಗುರು ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಯಮಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸೊನ್ನಲಾಪುರದ ಸಿದ್ದರಾಮೇಶ್ವರಿ ಏನು ಹೇಳ್ತಾರೆ ಅಂದರೆ, ಈ ಇಷ್ಟಲಿಂಗ ಅಂದರೆ ನಿಮ್ಮ ಹೆಸರು ಇಟ್ಟ ಗುರು ಅಂದರೆ ದೇವರು ಮಾನವ ನಿರ್ಮಿತ ಜಡ ವಸ್ತುಗಳಲ್ಲಿ ಇಲ್ಲಪ್ಪ. ಬಂಗಾರ, ಬೆಳ್ಳಿ, ತಾಮ್ರ, ಹಿತ್ತಾಳಿ ಅಥವಾ ಮಣ್ಣು, ಕಲ್ಲು ಮಣ್ಣಿನಿಂದ ಮಾಡಿದ ಮೂರ್ತಿಗಳಲ್ಲಿ ನಾನು ಮೊದಲು ದೇವರನ್ನು ಕಂಡಿದ್ದೇನೆ, ಅದೆಲ್ಲ ಹುಷಿಯಾಗಿ ಬಿಟ್ಟಿದೆ ಬಸವಣ್ಣ. ಈಗ ನಿಮ್ಮ ಅನುಭವ ಮಂಟಪದಲ್ಲಿ ಬಂದು ನಾನು ನಿಜವಾಗಿರತಕ್ಕಂತಹ ಈ ದೇಹವೆಂಬ ದೇವಸ್ಥಾನದೊಳಗಿನ ದೇವರನ್ನು ಕಂಡು ನಾನು ಬದುಕುತ್ತಿದ್ದೇನೆ ಅಂತಕ್ಕಂಥ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ವಚನದ ಮೂಲಕ ಸಿದ್ದರಾಮೇಶ್ವರ. ಇನ್ನೊಂದು ಅಕ್ಕ ಮಹಾದೇವಿರವರ ವಚನ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವುಗಳೆಲ್ಲವಕ್ಕೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಅಕ್ಕ ಮಹಾದೇವಿರವರು Basava Kalyanದಿಂದ ಸಾವಿರಾರು ಕಿಲೋಮೀಟರ್ ದೂರದಿಂದ ಮತ್ತು ಯಾವುದೇ ರಸ್ತೆಗಳು ಸರಿಯಾಗಿರಲಿಲ್ಲ, ವಾಹನಗಳಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಕಲ್ಯಾಣದ ಇತಿಹಾಸದ ವಾರ್ತೆಗಳನ್ನು, ಇಲ್ಲಿನ ಒಂದು ಜ್ಞಾನದ ಜ್ಯೋತಿ ಬೆಳಗ್ತಕ್ಕಂಥದ್ದನ್ನು ಅರಿತು ಬಸವಣ್ಣನ ಅನುಭವ ಮಂಟಪದಲ್ಲಿ ಬಂದು ಭಾಗಿಯಾಗಿ ಅವರ ಗುಣಗಾನ ಮಾಡಿದ್ದಾರೆ ಅಕ್ಕ ಮಹಾದೇವಿರವರು. ಇನ್ನೊಂದು ಮಡಿವಾಳ ಮಾಚಿ ತಂದೆರವರ ವಚನ. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ. ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೋ, ಬಸವ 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 ಎಂದು ಮಜ್ಜನಕ್ಕೆ ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಯಾರು ಇಷ್ಟಲಿಂಗದ ಮೇಲೆ ಬಸವಣ್ಣನವರ ಹೆಸರು ಪಡೆದುಕೊಂಡು ಉದಕ ನೀರು ಹಾಕಿ ಅಂತರಂಗದಲ್ಲಿ ದೇವರಿದ್ದಾನೆ ಅಂತೇಳಿ ಸುದ್ದಿ ಮಾಡಿಕೊಳ್ಳಲಾರದವರು ಯಾರೇ ಇರಲಿ, ಬಸವಣ್ಣನವರ ಹೆಸರು ಪಡೆಯಲಾರದ ಇಷ್ಟಲಿಂಗ ಅದು ನಿಮ್ಮ ಲಿಂಗ ಪೂಜೆ ಆಗುವುದೇ ಇಲ್ಲ ಎಂದು ಮಹಾಕ್ರಾಂತಿ ವೀರ ಗಣಾಚಾರಿ ನಮ್ಮ ಅಂದಿನ ಕಾಲದ ಶರಣರ ಬಟ್ಟೆಗಳನ್ನು ಶುಚಿ ಮಾಡ್ತಕ್ಕಂತಹ ಮಡಿವಾಳ ಮಾಚಿ ತಂದೆಯರವರ ವಚನವಿದೆ. ಆದ್ದರಿಂದ ಇವತ್ತು Basava Kalyan ದಲ್ಲಿ ಯಾರೇ ಪ್ರವಚನ ಹೇಳಿ ಬಸವಣ್ಣನವರನ್ನು ಗೌರವಿಸಿ ಅವರನ್ನು ಲಿಂಗಾಯತ ಧರ್ಮದ ಗುರು ಎಂದು ಇದ್ದಿದ್ದು ಇದ್ದ ಹಾಗೆ ಏಕಲಿಂಗಾನಿಷ್ಠೆ, ಮಣ್ಣು ಬಿಟ್ಟು ಮಡಿಕೆ ಅಲ್ಲ, ತನ್ನ ಬಿಟ್ಟು ದೇವರಿಲ್ಲ, ಈ ಸತ್ಯವನ್ನು ಹೇಳಿದರೆ ಮಾತ್ರ ಸಮಾಜದಲ್ಲಿರ್ತಕ್ಕಂತಹ ಕೆಟ್ಟ ವ್ಯವಸ್ಥೆ ಹೋಗಿ ಎಲ್ಲರ ಮನಸ್ಸುಗಳನ್ನು ಶುದ್ಧಿಯಾಗಿ ಇಲ್ಲಿ ದೇಶದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ, ಯುವಕರು ದಾರಿ ತಪ್ಪತಕ್ಕಂಥದ್ದು, ಅನೇಕ ಕೆಟ್ಟದನ್ನು ಹೋಗಲು ಸಾಧ್ಯವಿದೆ. ಅದು ಯಾರು ಜ್ಞಾನಿಗಳೆನಿಸಿಕೊಂಡವರು, ಗುರುಗಳೆನಿಸಿಕೊಂಡವರು ಯಾರೇ ಇರಲಿ, ಅವರೆಲ್ಲರೂ ಈ ಮಹಾ ಅಲ್ಲಮ ಪ್ರಭುರವರು, ಸಿದ್ದರಾಮೇಶ್ವರರವರು, ಮಡಿವಾಳ ಮಾಚಿ ತಂದೆರವರು, ಅಕ್ಕ ಮಹಾದೇವಿರವರು ಯಾವ ರೀತಿ ಹೊಗಳಿದ್ದಾರಲ್ಲ ಆ ರೀತಿ ಬಸವಣ್ಣನವರು ಧರ್ಮದ ಗುರು ಎಂದು ಒಪ್ಪಿಕೊಂಡು ಹೇಳಿದರೆ ಮಾತ್ರ ನಿಮಗೆಲ್ಲರಿಗೂ ಕಲ್ಯಾಣವಾಗುತ್ತದೆ, ಮತ್ತು ಸಮಾಜ ಕೂಡ ಜನರೆಲ್ಲರಿಗೂ ಕಲ್ಯಾಣವಾಗುತ್ತದೆ, ಒಳ್ಳೆಯದೇ ಆಗುತ್ತದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ. ಎಲ್ಲ ರಾಜಕಾರಣಿ ಆದವರು, ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ವಚನಗಳನ್ನು ಸರಿಯಾಗಿ ಓದಿರಿ, ಅಭ್ಯಾಸ ಮಾಡಿರಿ, ಅದನ್ನು ಮನಸ್ಸಿಗೆ ತಟ್ಟುವಂತೆ ಬದುಕಿರಿ. ಆ ನಂತರ ಸಮಾಜದಲ್ಲಿ ಒಂದು ವಚನಗಳ ಬೀಜ, ಜ್ಞಾನದ ಬೀಜ ಹರಡಬೇಕು. ಆವಾಗ ಮಾತ್ರ ಎಲ್ಲರಿಗೂ ಒಳ್ಳೆಯದಾಗಲಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಸರ್ವರಿಗೂ ಕೋಟಿ ಕೋಟಿ ಶರಣುಗಳು.